ನಮಸ್ಕಾರ ಸ್ನೇಹಿತರೆ, welcome back to my channel Kavitha lifestyle. ಸ್ನೇಹಿತರೆ, ಇವತ್ತು ಮಂಗಳವಾರ, ಇವತ್ತಿನ ವಿಡಿಯೋನ ಶುರು ಮಾಡ್ತಾಯಿದ್ದೀನಿ. ಇವಾಗ ಟೈಮ್ ಬಂದು ಹತ್ತು ಗಂಟೆ ಕರೆಕ್ಟಾಗಿ. ತಿಂಡಿ ಎಲ್ಲ ಮುಗ್ದಿದೆ, ಅಡುಗೆ ಮನೆ ಕೆಲಸ ಅದೆಲ್ಲ ಕ್ಲೀನಾಗಿ ಮುಗ್ದಿದೆ. ಇವಾಗ ನಾನು ನಿನ್ನೆ ವಿಡಿಯೋ ಏನು ಸೋಮವಾರದ್ದು ವಿಡಿಯೋನ ಇವತ್ತು ಅಪ್ಲೋಡ್ ಮಾಡ್ತೀನಲ್ವ ಮಂಗಳವಾರ, ಆ ವಿಡಿಯೋನ ಅಪ್ಲೋಡ್ ಮಾಡೋಕ್ಕೆ ಸ್ವಲ್ಪ ಹೊರಗೆ ಹೋಗ್ಬೇಕು. ಒಳಗಿದ್ರೆ ಅದು ಅಪ್ಲೋಡ್ ಆಗೋಲ್ಲ. ನಮ್ಮ ರೋಡಲ್ಲಿ ಒಂದೆರಡು ಮೂರು ರೌಂಡ್ ಓಡಾಡಬೇಕು ಅದು ಅಪ್ಲೋಡ್ ಆಗೋವರೆಗೂ. ನಿಂತಲ್ಲಿ ನಿಂತರೆ ನೆಟ್ವರ್ಕ್ ಎಲ್ಲ ಸಿಗಲ್ಲ, ಹಾಗಾಗಿ ಹೋಗ್ತಾಯಿದ್ದೀನಿ. ಇವತ್ತು ನನ್ನ ಜೊತೆಗೆ ನಮ್ಮ ಮಕ್ಕಳು ಕೂಡ ಬರ್ತೀನಿ ಅಂದರೆ ಅವ್ರಿಗೂ ಕೂಡ ಒಂದು ಎರಡು ರೌಂಡ್ ಓಡಾಡ್ಸ್ದಂಗೆ ಆಗುತ್ತೆ, ಆಮೇಲೆ ಸ್ನಾನ ಮಾಡಿಸಿ ಮಲಗಿಸ್ಬಿಡ್ಬೋದು ಅಂತ ಐಡಿಯಾ ಮಾಡಿ ಹೊರಟಿದ್ದೀನಿ. ಇವಾಗ ಹಾಗೆ ವಿಡಿಯೋ ಶುರು ಮಾಡೋಣ ಅಂತ ಮಾಡಿದೆ. ಬ ಇವತ್ತು ತಿಂಡಿಗೆ ರವೆ ದೋಸೆ ಮಾಡಿದ್ದೆ. ರವೆ ದೋಸೆದು ರೆಸಿಪಿ ತೋರಿಸೋಣ ಅಂತ ಅಂದ್ಕೊಂಡು ವಿಡಿಯೋ ಶುರು ಮಾಡೋಣ ಅಂದ್ಕೊಂಡೆ. ಆದರೆ ಇವತ್ತು ಕಸದ ಗಾಡಿ ಬಂತು, ಹಾಗೆ ಅದ್ರ ಸೌಂಡು ಸಿಕ್ಕಾಪಟ್ಟೆ ಒಂದು ಗಂಟೆ ತನಕ ಇತ್ತದು. ನಾನು ಈಗ ಶುರು ಮಾಡೋಣ ಆಗ ಶುರು ಮಾಡೋಣ ಅಂತ ಅಂದರು ಆಗಲೇ ಇಲ್ಲ. ಅಷ್ಟರೊಳಗೆ ನನಗೆ ಟೈಮ್ ಆಕತ್ತೆ ಅಂತ ನಾನು ಹಾಗೆ ಕೆಲಸ ಮುಗಿಸ್ಕೊಂಡೇ ಬಿಟ್ಟೆ. ಹಾಗಾಗಿ ಈಗ ವೀಡಿಯೋನ ಶುರು ಮಾಡ್ತಾಯಿದ್ದೀನಿ. ಇವತ್ತು ಏನೆಲ್ಲ ಇರುತ್ತೆ ನೋಡೋಣ. ನಿನ್ನೆ ವೀಡಿಯೋ ಅಂದರೆ ಹಾಂ ನಿನ್ನೆದು ಇವತ್ತು ಹಾಕ್ತೀನಲ್ವ ವೀಡಿಯೋನ, ಹೇಗಿತ್ತು ಅಂತ ಹೇಳಿ ತಿಳಿಸಿ. ಕೈ ನೋವು ಹಾಕೈತೆ, ಅದಕ್ಕೆ ಹಿಂಗೆ ಕೈ ನೋವು ನೋವಾಗ್ತಾಯಿತ್ತು. ಹೇಗಿತ್ತು ಅಂತ ಹೇಳಿ ತಿಳಿಸಿ. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಇಲ್ಲೇ ಒಂದೆರಡು ರೌಂಡ್ ಓಡಾಡೋದು, ಆದರೂ ಕೂಡ ಕೀ ಹಾಕೊಳ್ತೀನಿ ನಮ್ಮ ಸೇಫ್ಟಿ. ಹಾಗಾಗಿ ಇವತ್ತು ಹೇಗಿರುತ್ತೆ ನೋಡೋಣ. ನಾಳೆನೇ ಊರಿಗೆ ಹೋಗಬೇಕು. ಬಟ್ಟೆ ಎಲ್ಲ ಅರ್ಧಂಬರ್ಧ ಪ್ಯಾಕ್ ಆಗಿದೆ, ಇನ್ನು ಸುಮಾರೆಲ್ಲ ಕೆಲಸ ಇದೆ, ಹೋಗ್ತಾ ಹೋಗ್ತಾ ತಿಳಿಸ್ತೀನಿ. ಈಗ ವೀಡಿಯೋ ಅಪ್ಲೋಡ್ ಮಾಡೋಕ್ಕೆ ಟೈಮ್ ಆಕತ್ತೆ, ಬಿಸಿಲಾಗ್ಬಿಡ್ತತೆ, ಹೋಗ್ತೀನಿ, ಆಮೇಲೆ ಸಿಗ್ತೀನಿ.
ಇವಾಗ ನಾನು ಇವರಿಬ್ಬರನ್ನ ಕರ್ಕೊಂಡು ವೀಡಿಯೋ ಅಪ್ಲೋಡ್ ಮಾಡೋಣ ಅಂತ ಹೇಳಿ ಹೊರಟೆ. ನಾನು ಪ್ರತಿ ಬಾರಿ ವೀಡಿಯೋ ಅಪ್ಲೋಡ್ ಮಾಡುವಾಗೂ ಹೀಗೆ ಸ್ನೇಹಿತರೆ ಈ ರೋಡಲ್ಲಿ ಓಡಾಡ್ತೀನಿ. ಮುಂಚೆ ಎಲ್ಲ ಯಾಕೆ ಹಿಂಗೆ ಆಕೈತೆ ಅಂತ ಅನಿಸ್ತಿತ್ತು, ಗೊತ್ತೇ ಆಗ್ತಿರ್ಲಿಲ್ಲ. ನಮ್ಮ ಮನೆ ಹತ್ರ ಅಷ್ಟು ನೆಟ್ವರ್ಕ್ ಸಿಗಲ್ಲ. ಮನೆಯಲ್ಲೇ ಇಟ್ಟರೆ ಒಂದು ಮೂರು ಮೂರು ಗಂಟೆ ಅಂತೂ ಬೇಕು ಅಪ್ಲೋಡ್ ಆಗೋಕ್ಕೆ. ಅದೇ ಈ ರೋಡಲ್ಲಿ ಒಂದೆರಡು ಸರಿ ಓಡಾಡ್ಬಿಟ್ರೆ ಒಂದು ಇಪ್ಪತ್ತು ನಿಮಿಷದ ಒಳಗೇ ಆಗೋಗ್ಬಿಡ್ತತೆ. ಇವರು ಚೆನ್ನಾಗಿ ಓಡಾಡಿದರೆ ಇನ್ನೇನು ಮಲಗಿಬಿಡ್ತಾರೆ ಸ್ನಾನ ಮಾಡಿಸಿದ್ರೆ ಅಂತ ಹೇಳಿ ಕರ್ಕೊಂಡು ಹೋದೆ. ಅವರಿಬ್ಬರನ್ನೇ ಬಿಟ್ಟು ಹೋಗೋಕ್ಕೂ ಆಗಲ್ಲಲ್ಲ, ಹಾಗಾಗಿ ನೋಡಿ ನಮ್ಮ ಮಗ ಎಷ್ಟು ಥರ ಮಾಡ್ಕೊಂತ ಓಡಾಡ್ತಾನೆ ಅಂತ. ಅದಾದ ನಂತರ ಇನ್ನೇನು ನಾಳೆ ಊರಿಗೆ ಹೋಗೋದು ಅಂತ ಅಂದ್ಕೊಂಡಿದ್ನಲ್ವ, ಹಾಗಾಗಿ ನಮ್ಮ ಮನೆಯವ್ರಿಗೆ ಒಂದು ಸ್ವಲ್ಪ ಚಿತ್ರಾನ್ನದ ಹುಳಿ ಎಲ್ಲನೂ ಮಾಡೋಣ ಅಂತ ಹೇಳಿ ಇಲ್ಲಿ ಬಂದಿದ್ದೀನಿ. ನಮ್ಮ ಮನೆಯವ್ರು ನೋಡಿದರೆ ನಾಳೆ ಇನ್ನು ಅಲ್ಲಿ ರಶ್ ಆಗುತ್ತೆ ಬಸ್ಸು ಅದೆಲ್ಲನ, ಇವತ್ತೇ ಹೋಗೋದಾದರೆ ಹೋಗು ಅಂತ ಇದ್ದರು. ಯಾಕೆಂದರೆ ನಮ್ಮ ಅಕ್ಕ ಅವರು ಕೂಡ ಫೋನ್ ಮಾಡಿ ಬರೋಕ್ಕೆ ಹೇಳ್ತಾನೆ ಇದ್ದರು, ಬಾ ಇವತ್ತೇ ಅಂತ ಅಂದು.
ಹಾಗಾಗಿ ಏನು ಮಾಡೋದು ಅಂತ ಕನ್ಫ್ಯೂಷನಲ್ಲೇ ಇದ್ದೀನಿ ನಾನು. ಇನ್ನೂ ನಾಳೆ ಹೋಗೋದಾ, ಇವತ್ತೇ ಹೋಗೋದಾ, ನಾಳೆ ಹೋಗೋದಾ ಅಂತ ಹಂಗೆ ಯೋಚನೆ ಮಾಡ್ತಾ ಅವರಿಗೂ ಕೂಡ ಚಿತ್ರಾನ್ನ ಹುಳಿನ ಪ್ರಿಪೇರ್ ಮಾಡ್ತಾಯಿದ್ದೀನಿ. ನೋಡೋಣ ಏನು ಡಿಸೈಡ್ ಆಕತ್ತೆ ಅಂತ. ಇನ್ನು ಸಿಕ್ಕಾಪಟ್ಟೆ ಕೆಲಸ ಇದ್ದಾವೆ ಅಂದ್ಕೊಂಡಿದ್ದು ಮಾಡೋದು. ನಾಳೆ ಅಂತ ಮೈಂಡ್ ಸೆಟ್ ಆಗಿದೆ, ಅದಕ್ಕೆ ಸರಿಯಾಗಿ ನಾನು ಕೆಲಸ ಮಾಡ್ಕೊಳ್ತಿದ್ದೆ. ಬಟ್ ಇವತ್ತೇ ಹೋಗೋದು ಅಂದರೆ ಕಷ್ಟ. ನೋಡೋಣ ಇವತ್ತೇ ಹೋದರೆ ಹೇಗಾಗುತ್ತೋ ಏನೋ ಅಂತ ಅಂದ್ಕೊಂಡು ಇಲ್ಲಿ ಚಿತ್ರಾನ್ನ ಹುಳಿನ ಮಾಡಿ ಇಡ್ತಾಯಿದ್ದೀನಿ. ಸಾಂಬಾರೆಲ್ಲ ಮಾಡಿಡಲ್ಲ ಇವರು, ಸಾಂಬಾರೆಲ್ಲ ಅಷ್ಟೇ ಇದು ಮಾಡಲ್ಲ, ಚಿತ್ರಾನ್ನ ಹುಳಿ ಮಾಡಿಡ್ತಾಯಿದ್ದೀನಿ. ನಿನ್ನೆ ಹೇಗಿದ್ರು ಶೇಂಗಾ ಪುಡಿ ಚಟ್ನಿನ ಮಾಡಿದ್ದೆ.
ಸ್ನೇಹಿತರೆ, ಅಂತೂ ನಾಳೆ ಊರಿಗೆ ಹೋಗೋದು ಅಂತ ಇತ್ತು, ಇವತ್ತೇ ಹೊರಡೋದು ಅಂತ ಡಿಸೈಡ್ ಆಯಿತು. ಕನ್ಫ್ಯೂಸನಲ್ಲೇ ಇದ್ದೆ, ನಾಳೆ ಹೋಗೋದಾ ಇವತ್ತು ಹೋಗೋದಾ ಅಂತ. ನಾಳೆ ನಾನು ಹೋಗೋದ್ರೊಳಗಾಗಿ ನಾನು ಏನು ಹೊರಟಿದ್ದೀನಲ್ಲ ಊರಿಗೆ ಹಬ್ಬಕ್ಕೆ, ಅಲ್ಲಿ ತೇರು ಮುಗ್ದಿರ್ತದಂತೆ. ತೇರು ನಾವು ಹೋಗೋದೇ ಹತ್ತುವರೆ ಹನ್ನೊಂದು ಗಂಟೆ ಆಗೋಗ್ತದೆ, ಅಷ್ಟರೊಳಗೆ ತೇರು ಎಳ್ದಾಗಿರುತ್ತಂತೆ. ಹಾಗಾಗಿ ಇವತ್ತೇ ಬಾ ಅಂತ ಫೋನು. ಇವರು ಕೂಡ ಹೋಗೋದಿದ್ರೆ ಹೋಗ್ಬಿಡು, ಇನ್ನೇನು ನಾಳೆ ಬೆಳಗ್ಗೆ ಏನು ಈಗೇನು ಅಂತ ಅಂದರು. ಹಾಗಾಗಿ ಹೊರಟಿದ್ದೀನಿ. ಫಸ್ಟ್ ಎರಡು ಗಂಟೆ ಬಸ್ಸಿಗೆ ಅಂದ್ಕೊಂಡೆ, ಆಮೇಲೆ ಆಗಲ್ಲ ನಾಳೆ ಅಂತ ಹೆಂಗಿದ್ರು ಮೈಂಡ್ ಫಿಕ್ಸ್ ಆಗಿತ್ತು. ಹಾಗಾಗಿ ಕೆಲವೊಂದಿಷ್ಟು ಕೆಲಸಗಳ್ನ ಅಂದ್ಕೊಂಡಿದ್ದೆ. ಇವಾಗ ಎಷ್ಟು ಆದಷ್ಟು ಎಲ್ಲ ಕೆಲಸನೂ ಮುಗಿಸಿದ್ದೀನಿ. ಈಗ ಇನ್ನು ನಾಲ್ಕು ಗಂಟೆಗೆ ಹೊರಡಬೇಕು. ನಾಲ್ಕು ಗಂಟೆಗೆ ಬಸ್ಸು, ಇವಾಗ ಎರಡು ಕಾಲು. ಇನ್ನು ಕೆಲವೊಂದಿಷ್ಟು ಇರುತ್ತಲ್ಲ ನಮ್ಮದು ಟ್ರೈಪೋಡು, ಚಾರ್ಜರು, ಇದನ್ನೆಲ್ಲ ಇಟ್ಕೊಳ್ಳೋಣ ಅಂತ ಬಂದೆ. ಹಾಗೆ ವೀಡಿಯೋನ ಶುರು ಮಾಡಿದೆ. ಹೋಗೋದು ಒಂದೊಂದ್ಸರಿ ಹಿಂಗೆ ಗಡಿಬಿಡಿ ಆಗ್ಬಿಡುತ್ತೆ. ಈಗ ಹೋಗೋ ಇದರಲ್ಲಿ ನನಗೆ ವಿಡಿಯೋ ಮಾಡ್ಕೊಳ್ಳೋದೇ ಆಗಲಿಲ್ಲ. ಇವಾಗ ವಿಡಿಯೋನ ಶುರು ಮಾಡಿದ್ದೀನಿ. ನಿನ್ನೆನೇ ಹೇಗಿದ್ರು ನಾನು ಆಲ್ಮೋಸ್ಟ್ ಎಲ್ಲ ಬಟ್ಟೆನೂ ಪ್ಯಾಕ್ ಮಾಡಿದ್ದೆ. ಇನ್ನು ಈ ಥರದ್ದು ಸಣ್ಣ ಪುಟ್ಟ ಥಿಂಗ್ಸ್ಗಳಿದ್ವು ಅಷ್ಟೇ. ಇವನ್ನು ಕೂಡ ಇವಾಗ ಇಟ್ಕೊಬೇಕು, ಹೊರಡಬೇಕು. ನಾನು ನಿಮಗೆ ಹೊರಟ ಮೇಲೆ ಸಿಗ್ತೀನಿ. ಇವಾಗ ಇನ್ನೂ ಎರಡು ಕಾಲು, ಇನ್ನೂ ಸುಮಾರು ಟೈಮ್ ಇದೆ, ಇನ್ನೂ ಒಂದು ಮುಕ್ಕಾಲು ಗಂಟೆ ಟೈಮ್ ಐತೆ. ಅಷ್ಟೊತ್ತಿಗೆ ನಮ್ಮ ಮನೆಯವರು ಅವರ ಕೆಲಸ ಮುಗಿಸ್ಕೊಂಬಂದರೆ ನಮ್ಮನ್ನು ಬಸ್ ಸ್ಟ್ಯಾಂಡಿಗೆ ಬಿಡ್ತಾರಂತೆ ಹೇಳಿದ್ದಾರೆ. ನೋಡೋಣ ಹೇಗಾಗುತ್ತೆ ಅಂತ. ಇದು ಆದರೂ ಎಲ್ಲ ಕೆಲಸನೂ ಮಾಡಿದ್ದೀನಿ, ಆದರೂ ಒಂಥರ ಟೆನ್ಷನ್ನು. ನಾಳೆಗೆ ಅಂತ ಮೈಂಡ್ ಫಿಕ್ಸ್ ಆಗಿದ್ದೆ, ಇವರಟೆ ಹೋ ಇವತ್ತೇ ಹೊರಟಿದ್ದೀನಲ್ಲ ಅಂತ. ಹಾಗಾಗಿ ಯಾಕೆ ಇವತ್ತೇ ಹೊರಟೆ ಏನು ಅಂತ ಹೋಗ್ತಾ ತಿಳಿಸ್ತೀನಿ. ಸರಿ ಸ್ನೇಹಿತರೆ, ನಾನು ನಿಮಗೆ ಮತ್ತೆ ಸಿಗ್ತೀನಿ.
ಅಂತೂ ಇಂತೂ ಹೊರಟ್ವಿ ಸ್ನೇಹಿತರೆ. ಇವಾಗ ಸಂಜೆ ನಾಲ್ಕು ಗಂಟೆಗೆ ಇಲ್ಲಿಂದ ಬಸ್ ಇದೆ, ಹಾಗಾಗಿ ಅದಕ್ಕೆ ಹೊರಟಿದ್ದೀನಿ. ನಮ್ಮನೆಯವ್ರು ನಮ್ಮನ್ನು ಕರ್ಕೊಂಬಂದಿದ್ದಾರೆ ಬಸ್ ಸ್ಟ್ಯಾಂಡಿಗೆ. ಇನ್ನು ಬಸ್ ಬರೋದಿನ್ನೂ ಒಂದು ಐದು ಹತ್ತು ನಿಮಿಷ ಇದೆ, ಹಾಗಾಗಿ ಇಲ್ಲಿ ಕೂತಿದ್ದೀನಿ ನೋಡ್ಬೋದು. ನಮ್ಮ ಪಾಪು ಬಂದು ಹಿಂದಗಡೆ ಚಿತ್ರ ಇದೆಯಲ್ಲ, ಅದು ಹುಡುಗಿ ಅಕ್ಕ ಹೀಗೆಲ್ಲ ಹೇಳ್ತಾ ಇದ್ದ. ಅವರಿಗಂತೂ ಇಬ್ಬರಿಗೂ ಫುಲ್ ಖುಷಿಯಾಗಿ ಹೋಗೈತೆ, ಹೊರಟಿದ್ದೀವಿ ಎಲ್ಲಿಗೋ ಅಂತ. ನಮ್ಮ ಮಕ್ಕಳಿಗಂತೂ ಸಿಕ್ಕಾಪಟ್ಟೆ ಖುಷಿಯಾಗಿ ಹೋಗೈತೆ ನಾವು ಹೊರಟಿರೋದು. ಇಲ್ಲಿ ನೋಡಿ ನನ್ನ ಮಗ ಹಿಂದಗಡೆ ಇರೋದು ಅಕ್ಕ ಅದು ಇದು ಅಂತ ತೋರಿಸ್ತಾನೆ ಇದ್ದಾನೆ. ಹಾಗೆ ಆ ಪಕ್ಕದ ಇರೋ ಅಜ್ಜಿನೂ ಮಾತಾಡಿಸ್ತಾ ಇತ್ತು. ಹೀಗೆ ಹಿಂಗೆ ಮಾಡ್ಕೊಂತ ಐದು ಇನ್ನೊಂದು ಐದು ನಿಮಿಷ ಇತ್ತು ಅಷ್ಟೇ ಬಸ್ ಬರೋದು. ಇಲ್ಲಿ ನೋಡಿ ನಮ್ಮ ಪಾಪ ಅವ್ರ ಅಪ್ಪನ ಕಾಲು ಹಿಡ್ಕೊಂಡು ಆಟ ಆಡ್ತಾ ಇರೋದು.
ಅವನಿಗೆ ಅವ್ರ ಅಪ್ಪಾಜಿ ಬರಲ್ಲ ಅನ್ನೋದು ಇನ್ನೂ ಗೊತ್ತಿಲ್ಲ, ಬಿಟ್ಟಿರಲ್ಲ, ಅವನು ಅಳ್ತಾನೆ, ನೋಡೋಣ ಹೇಗಿರ್ತಾನೆ ಅಂತ. ಬಟ್ ಈಗಂತೂ ಅವಳು ಸಂಪೂರ್ಣ ಇರತ್ತಿಗೆ ಹೊರಟಿದ್ದಾನೆ. ಹೋಗಿದ್ದೀವಿ ಸಾಕಷ್ಟು ಬಾರಿ, ಆದರೂ ಇನ್ನೂ ಇಷ್ಟು ಮಾಡೋದ್ರೊಳಗೆ ಒಂದು ಐದೇ ನಿಮಿಷ ಅಷ್ಟರೊಳಗೆ ಬಸ್ ಬಂದೇ ಬಿಡ್ತು. ಅಯ್ಯೋ ಎಷ್ಟು ರಶ್ ಇತ್ತು ಅಂತೀರ. ಅದ್ರಲ್ಲಿ ನಾನು ಇಬ್ಬರು ಮಕ್ಳನ್ನ ಕರ್ಕೊಂಡು ಗುದ್ದಾಡ್ಕೊಂಡು ಬಂದು ಮುಂದೆ ಅಂತೂ ಸೀಟ್ ಹಿಡಿದು ಕೂತೆ. ನಾನು ಸ್ವಲ್ಪ ಹಿಂದೆ ಉಳಿದಿದ್ರೆ ನಂಗೆ ಸೀಟೇ ಸಿಗ್ತಿರ್ಲಿಲ್ಲ. ಇವರಿಬ್ಬರು ಬಸ್ ಹತ್ತು ಹತ್ತಿದಂಗೆ ನೋಡಂತ್ರಿ ಮುಂದೆ ಹೋಗ್ತಾ ಮಲಗೇ ಬಿಟ್ಟ, ಮಲಗೇ ಬಿಟ್ಟರು. ನಿಲ್ತಿದ್ದು ನಿಂತಿದ್ರೆ ಏನಾದರೂ ಕಷ್ಟ ಆಗ್ಬಿಡೋದು. ಒಂದು ಎರಡು ಗಂಟೆ ಕರೆಕ್ಟ್ ಎರಡು ಗಂಟೆ ಜರ್ನಿ ಇಲ್ಲಿಂದ ಶಿವಮೊಗ್ಗಕ್ಕೆ. ಹಾಗಾಗಿ ಸೀಟ್ ಬೇಕೇ ಬೇಕು ಮಕ್ಳು ಇಟ್ಕೊಂಡವ್ರಂತೂ. ಎಷ್ಟು ಸೆಕೆ ಆಯಿತು ನೋಡಿ. ಇಲ್ಲಿ ಮುಂದೆ ಕೂತಿದ್ದೀವಿ ಬೋರ್ಡ್ ಹತ್ರ, ಹಿಂಗೆ ಉದ್ದ ಸೀಟ್ ಇರುತ್ತಲ್ಲ ಅಲ್ಲಿ. ಒಂದು ಸ್ವಲ್ಪ ದೂರ ಅಷ್ಟೇ ಬಸ್ಸು ಮುಂದೆ ಹೋಗಿರಲಿಲ್ಲ. ಅಲ್ಲೇ ಇಬ್ಬರು ಕೂಡ ನಿದ್ದೆಗೆ ಹೋಗಿಬಿಟ್ರು. ಇಲ್ಲಿ ನೋಡಿ, ಅವಳು ಹಾಗೆ ಮಕ್ಕಂದಿದ್ದಾಳೆ, ಇವನು ಹಿಂಗೆ ಮಕ್ಕಂದಿದ್ದಾನೆ. ಇವನಂತೂ ಪೂರ ನೇ ಶಿವಮೊಗ್ಗ ಹತ್ತಿರ ಬಂದೇ ಬಿಡ್ತು ಅಲ್ಲ, ಎಮ್ ಆರ್ ಎಸ್ ಹತ್ತತ್ರ ಎದ್ದ. ಇನ್ನು ಅಂಪೂರ್ಣನು ಅದಕ್ಕಿಂತ ಒಂದು ಸ್ವಲ್ಪ ಮುಂಚೆ ಎದ್ಲು ಅಷ್ಟೇ. ಈಗ ಮಲಗಿದರು ಇಬ್ಬರು ಕೂಡ ಚೆನ್ನಾಗಿ ನಿದ್ದೆ ಮಾಡಿಬಿಟ್ರು. ನಾನು ಬರೋದು ಕನ್ಫರ್ಮ್ ಆಗಿದ್ದಕ್ಕೆ ಅವ್ರನ್ನ ಮನೇಲಿ ಮಲಗಿಸಿರ್ಲಿಲ್ಲ, ಹಾಗೆ ಆಟ ಆಡ್ತಾಯಿದ್ರು ನಾವು ರೆಡಿ ಆಗೋವರೆಗೂ. ಹಾಗಾಗಿ ಅವರಿಗೆ ಇಬ್ಬರಿಗೂ ಕೂಡ ನಿದ್ದೆ ಚೆನ್ನಾಗಿ ಬಂದಿತ್ತು, ಮಲಗಿದರು. ಇಲ್ಲಿ ನೋಡಿ, ನನಗಂತೂ ಕೈ ಕಾಲು ಅಲ್ದಾಡ್ಸೋಕ್ಕೆ ಆಗ್ತಾಯಿರಲಿಲ್ಲ. ಹಂಗಿಬ್ರು ಒಬ್ಳು ಕಾಲ ಮೇಲೆ ಒಬ್ಳು ಕೈ ಮೇಲೆ ಹಿಂಗೆ ಮಲಗಿದ್ದಾರೆ. ನನ್ನ ಲಗೇಜ್ ಬೇರೆ ಸಾಕು ಸಾಕಾಗೋತು ಇವತ್ತಂತೂ. ಯಾವಾಗೂ ಹಿಂಗೆ ಅನಿಸಿರ್ಲಿಲ್ಲ. ಯಾವಾಗ್ಲೂ ಪಾಪ ಒಬ್ಬ ಇರೋನು, ಒಂದು ಅಷ್ಟೇ ಲಗೇಜ್ ಇರೋದು. ಈ ಸರಿ ಎರಡು ಎರಡು ಲಗೇಜು ಇಬ್ಬಿಬ್ಬರು ಸ್ವಲ್ಪ ಕಷ್ಟ ಅನಿಸ್ತು. ಇನ್ನು ನಾವು ಹೋಗ್ತಾ ಇದ್ದೀವಿ. ನಾನಿನ್ನು ಇವತ್ತು ಒಂದು ಸ್ವಲ್ಪ ಬಸ್ಸು ಬೇಗನೆ ಹೋಯ್ತು. ಕರೆಕ್ಟ್ ಎರಡು ಗಂಟೆ ಬೇಕಿತ್ತು ಬಸ್ ಹೋಗಲಿಕ್ಕೆ. ಆದರೆ ಒಂದು ಕಾಲು ಗಂಟೆ ಅಥವಾ ಇಪ್ಪತ್ತು ನಿಮಿಷ ಬೇಗನೆ ಹೋಯ್ತು ಅಂದ್ಕೊಳ್ಳಿ. ಸಿಕ್ಕಾಪಟ್ಟೆ ಸ್ಪೀಡಾಗೆ ಓಡಿಸಿದ್ರು ನಮ್ಮ ಡ್ರೈವರು. ಇಷ್ಟು ಮುಂದೆ ಕುಂತಿರೋದ್ಕಂತೂ ಅವ್ರು ಸ್ಪೀಡಾಗಿ ಹೋಗೋದು ನೋಡಿ ಸ್ವಲ್ಪ ಭಯ ಭಯನೇ ಆಗ್ತಾಯಿತ್ತು. ಹಾಗಾಗಿ ಒಂದು ಸಣ್ಣ ಕ್ಲಿಪ್ಪಿಂಗ್ನ ತಗೊಂಡಿದ್ದೆ ನಿಮಗೂ ಕೂಡ. ಈ ಗೌರ್ಮೆಂಟ್ ಬಸ್ಸಲ್ಲಿ ಹೋಗೋ ಮಜಾನೇ ಬೇರೆ, ಫ್ರೀ ಇದೆ ಅಂತಲ್ಲ, ಅದೇನೋ ಒಂಥರ ಇದು. ಹಾಗಾಗಿ ಇನ್ನು ಇಲ್ಲಿಗೆ ಹೋದ ತಕ್ಷಣ ಅಣ್ಣನಿಗೆ ನಾನು ಫೋನ್ ಮಾಡಿ ಹೇಳಿದ್ದೆ, ಎರಡು ಲಗೇಜ್ ಇದೆ, ಇಬ್ಬರು ಇದ್ದಾರೆ, ನೀನು ಬಸ್ ಹತ್ರ ರೆಡಿ ಇರೋಣ, ನನಗಿಬ್ರು ಕರ್ಕೊಂಡು ಇಳಿಸ್ಕೊಳ್ಳೋದು ಕಷ್ಟ ಆಗತ್ತೆ ಅಂತ. ಯಾಕೆಂದರೆ ಇಬ್ಬರು ಕೂಡ ನಿದ್ದೆ ಮಾಡಿದ್ರಲ್ಲ, ನನಗೂ ಮೈ ಕೈ ಎಲ್ಲ ಸಿಕ್ಕಾಪಟ್ಟೆ ನೋವಾಗಿತ್ತು. ಅಣ್ಣ ಹ್ಞೂ ಸರಿ ಇನ್ನೇನು ರೆಡಿ ಇರ್ತೀನಿ ನಾನು ಅಂತ ಹೇಳಿದರು. ಹಾಗೇ ಬಸ್ ಹತ್ರನೂ ಬಂದು ಅವರು ಕೂಡ ರೆಡಿ ಇದ್ದರು. ಇಲ್ಲಿ ನೋಡಿ, ಅಣ್ಣ ಬಂದು ನಮ್ಮಿಬ್ಬರು ನಮಗೆ ಕರ್ಕೊಂಡು ಹೋಗ್ತಾ ಇದ್ದಾನೆ. ಈ ಕಡೆ ಗೌರ್ಮೆಂಟ್ ಬಸ್ ಸ್ಟ್ಯಾಂಡಿಂದ ಈಗ ಪ್ರೈವೇಟ್ ಬಸ್ ಸ್ಟ್ಯಾಂಡಿಗೆ ಶಿವಮೊಗ್ಗದಲ್ಲಿ ನಡೆದು ಹೋಗ್ತಾ ಇದ್ದೀವಿ. ಅಲ್ಲಿಗಿಂದ ಅಲ್ಲಿಂದ ಇನ್ನು ಮತ್ತೆ ನಾವು ಹೋಗೋ ಊರಿಗೆ ಇನ್ನೂ ಒಂದು ಮುಕ್ಕಾಲು ಗಂಟೆ ಜರ್ನಿ. ಮತ್ತೆ ತಕ್ಷಣವೇ ಈ ಬಸ್ ಹತ್ತಿ ಕೂತ್ವಿ. ಇದು ಕೂಡ ರೆಡಿ ಇತ್ತು. ಇಲ್ಲಿ ನೋಡಿ, ನಮ್ಮ ಪಾಪು ಫುಲ್ ನಿದ್ದೆ ಎಲ್ಲ ಆಗಿ ಎದ್ದಿರೋದ್ರಿಂದ ಕ್ಲಿಯರ್ ಆಗಿದ್ದಾನೆ. ಹಾರ್ಟ್ ಎಲ್ಲ ಮಾಡಿ ತೋರಿಸ್ತದ ನನಗೆ.
ಪೂರ್ಣ ಇಲ್ಲಿ ನಮ್ಮಣ್ಣ ಫೋನಲ್ಲೇನೋ ನೋಡ್ತಾ ಇದ್ದಾನೆ. ಅವನು ಹಿಂಗೆ ವೀಡಿಯೋ ಮಾಡೋದೆಲ್ಲ ಅಷ್ಟು ಇಷ್ಟ ಆಗಲ್ಲ, ಆದರೂ ಸೊ ಸ್ವಲ್ಪ ಸಣ್ಣ ಸಣ್ಣ ಕ್ಲಿಪ್ಪಿಂಗ್ನ ತಗೊಂಡಿದ್ದೀನಿ. ಇಲ್ಲಿ ಪಾಪು ಬನ್ನಿ ಬನ್ನಿ ಅಂತ ಏನೋ ಎಲ್ಲ ಹೇಳ್ತಿದ್ದಾನೆ ಫೋನ್ ನೋಡ್ಕೊಳ್ತಾ. ಅವನಿಗೆ ಫುಲ್ ಈಗ ಖುಷಿ ಆಗ್ಬಿಟ್ಟತೆ ಹೋಗ್ತಾ ಇರೋದು. ಹಾಗಾಗಿ ಇನ್ನು ನಾವು ಈ ಬಾರಿ ಹೋಗ್ತಾ ಇರೋದು ನನ್ನ ಗಂಡ ಮನೆಗೂ ಅಲ್ಲ, ತವ್ರ ಮನೆಗೂ ಅಲ್ಲ, ನಮ್ಮ ದೊಡ್ಡಮ್ಮರ ಮನೆಗೆ, ಊರಿಗೆ, ಸುರುವನ್ನೆಗೆ. ಅಲ್ಲಿ ಹಬ್ಬ ಇದೆ. ಇನ್ನೂ ಒಂದು ಎರಡು ಮೂರು ದಿನ ಅಲ್ಲೇ ಇರ್ತೀನಿ. ಅಲ್ಲಿ ನೆಕ್ಸ್ಟ್ ಬರೋ ವೀಡಿಯೋ ಎಲ್ಲ ಅಲ್ಲೇ ಬರ್ತಾ ಇರುತ್ತೆ ಸ್ನೇಹಿತರೆ. ಆದಷ್ಟು ವೀಡಿಯೋನ ಎಡಿಟ್ ಮಾಡಾಕ್ಲಿಕ್ಕೆ ಪ್ರಯತ್ನ ಪಡ್ತೀನಿ. ಇಲ್ಲಿ ಸಿಕ್ಕಾಪಟ್ಟೆ ಜನ, ಸಿಕ್ಕಾಪಟ್ಟೆ ಸೌಂಡು ಕೇಳ್ತಾ ಇರ್ಬೋದು ನಿಮಗೆ. ಹಾಗೆಲ್ಲ ಎಡಿಟ್ ಮಾಡೋಕ್ಕೆ ಆದಷ್ಟು ಪ್ರಯತ್ನ ಪಡ್ತೀನಿ, ನೋಡೋಣ. ಇನ್ನು ನಾವು ಮನೆಗೆ ಬಂದು ರೀಚ್ ಆದ್ವಿ. ಕರೆಂಟ್ ಹೋಗ್ಬಿಟ್ಟಿದ್ವು, ಕರೆಂಟೇ ಇರಲಿಲ್ಲ. ಇಷ್ಟು ದೊಡ್ಡ ಊರು ನನ್ನ ಇಷ್ಟೆಲ್ಲ ಲೈಟ್ ಅರೇಂಜ್ಮೆಂಟ್ ಎಲ್ಲ ಇತ್ತು. ನೆಕ್ಸ್ಟ್ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ತೋರಿಸ್ತೀನಿ, ಈ ವಿಡಿಯೋದಲ್ಲಿ ಆಗಲ್ಲ. ಈ ಚಾರ್ಜಿಂಗ್ ಬಲ್ಬ್ನ ಹಾಕಿದ್ರು ನೋಡ್ಬೋದು ಎಷ್ಟು ಮಬ್ಬು ಕಾಣ್ತಾ ಇದೆ ಅಂತ. ನಮ್ಮ ಪಾಪು ನೋಡಿ ನನ್ನ ಜೊತೆ ಹೆಂಗೆ ಆಟ ಆಡ್ತಿದ್ದಾನೆ. ಹೀಗೆ ಇಲ್ಲಿ ನಮ್ಮ ಅಣ್ಣನೂ ಕೂತಿದ್ದ, ಏನೋ ನೋಡ್ತಾ ಇದ್ವಿ. ಬಂದು ಸ್ವಲ್ಪ ಫ್ರೆಶ್ ಆಗಿ ರೆಸ್ಟ್ ಮಾಡ್ತಾಯಿದ್ವಿ. ಹಾಗೆ ಕೂತು ಎಲ್ಲರೂ ಮಾತಾಡ್ತಾಯಿದ್ವಿ. ಅವ್ನು ನಮ್ಮ ನನ್ನ ಎದುರಿಗೆ ಕೂತಿರೋದು ನಮ್ಮ ದೊಡ್ಡ ದೊಡ್ಡಣ್ಣ, ನಮ್ಮ ದೊಡ್ಡಮ್ಮನ ಮಗ ಅವನು. ಆ ಅಣ್ಣನ ಜೊತೆ ಮಾತಾಡ್ತಾ ಕೂತಿದ್ದೆ. ನಮ್ಮ ಪಾಪನ ಆಟ ಆಡಿಸ್ತಾ ಇದ್ದ ಅವನು. ಹಾಗೆ ನಮ್ಮ ಆಂಟಿ ಬಂದಿದ್ದಾರೆ, ನಮ್ಮ ಅಮ್ಮ ಬಂದಿದ್ದಾರೆ, ಅಕ್ಕ ಭಾವ ಎಲ್ಲರೂ ಕೂಡ ಇದ್ದಾರೆ. ಇದು ನಮ್ಮ ಅಕ್ಕನ ತವ್ರ ಮನೆ, ನಮ್ಮ ದೊಡ್ಡಮ್ಮನ ಮನೆ. ಇಲ್ಲಿ ನಮ್ಮ ಪಾಪ ಅವ್ರ ಮಾಮಗೆ ನನಗೆ ಅದು ಬಿಡಿಸ್ಕೊಡು, ಇದು ಬಿಡಿಸ್ಕೊಡು, ಹೂ ಬಿಡಿಸು, ಕೋಳಿ ಬಿಡಿಸು, ಮನೆ ಬಿಡಿಸು ಅಂತ ಈಗ ಅಂತ ಇರ್ತಾನೆ. ಇವಾಗೆಲ್ಲ ಬುಕ್ ಹಿಡ್ಕೊಂಡು ಈ ಬರಿತೀನಿ, ಅದು ಬರಿತೀನಿ, ಚಿತ್ರ ಬರಿತೀನಿ ಅಂತೆಲ್ಲ ಈಗ ಆಟ ಆಡ್ತಾ ಇರ್ತಾನೆ. ಇನ್ನು ಇಲ್ಲಿ ನಮ್ಮ ಇನ್ನೊಬ್ಬರು ಅಜ್ಜಿ ಆಗ್ಬೇಕು, ಅವರು ಬಂದಿದ್ದರು. ಹೀಗೆ ಆಲ್ಮೋಸ್ಟ್ ಎಲ್ಲ ನೆಂಟರೆಲ್ಲ ಬರ್ತಾಯಿದ್ದಾರೆ. ಸಿಕ್ಕಾಪಟ್ಟೆ ಜೋರೈತಿ ಇಲ್ಲಿ ಹಬ್ಬ. ಈ ಸುತ್ತಮುತ್ತ ಭಾಗದವ್ರಿಗೆ ಗೊತ್ತಿರುತ್ತೆ ಸುರುವನ್ನೇ. ಇದು ಹೊನ್ನಾಳಿ ತಾಲೂಕು, ಇಲ್ಲಿ ಬರುತ್ತೆ ಸುರುವನ್ನೇ. ಅಲ್ಲಿಗೆ ಬಂದಿರೋದು ನಾನು. ಇದು ಫಸ್ಟ್ ಟೈಮು ನಾನು ನನ್ನ ಮದುವೆ ಆದಮೇಲೆ ಈ ಹಬ್ಬಕ್ಕೆ ಈ ಥರ ಮುಂಚೆನೇ ಬಂದಿರೋದು ಫಸ್ಟ್ ಟೈಮು. ಇದು ಮೂರು ವರ್ಷಕ್ಕೊಂದು ಸರಿ ಹಾಕತ್ತೆ ಹಬ್ಬ ಇಲ್ಲಿ. ಈ ವರ್ಷ ಇದೆ. ನಮ್ಮ ಪಾಪು ಹುಟ್ಟಿದ ಮೇಲೆ ಇದೇ ಫಸ್ಟ್ ಟೈಮು, ಹಾಗಾಗಿ ಕರ್ಕೊಂಬಂದಿದ್ದೀನಿ. ಹಂಗೂ ಹತ್ತಿತ್ತು ಮಾಡೋತ್ತಿಗೆ ಕರೆಂಟೂ ಬಂತು. ಊಟ ಮಾಡ್ತಾಯಿದ್ದೀವಿ. ಇಲ್ಲಿ ನೋಡ್ಬೋದು ಹೋಳಿಗೆ, ಹಪ್ಪಳ ಸಂಡಿಗೆ, ಕೋಸಂಬರಿ, ಪಲ್ಯ, ಸಿಕರಣಿ, ಅನ್ನ ಸಾಂಬಾರು, ಪುಳಿಯೋಗರೆ ಇದೆಲ್ಲ ಇತ್ತು. ನಮ್ಮ ಪಾಪು ಉಪ್ಪಿನಕಾಯಿನೇ ತಿಂತದಾನೆ ಬರೀ. ಇಲ್ಲಿ ನೋಡಿ ಅವನು ಉಪ್ಪಿನಕಾಯಿ ತಿನ್ನೋ ಚಂದನ, ಸಿಕ್ಕಾಪಟ್ಟೆ ಇಷ್ಟ ಅವನಿಗೆ ಉಪ್ಪಿನಕಾಯಿ ಅಂದರೆ. ಹೀಗೆ ಎಲ್ಲರೂ ಒಟ್ಟಿಗೆ ಕೂತು ಊಟನೂ ಕೂಡ ಮಾಡಿದ್ವಿ. ಊಟ ಮಾತ್ರ ಇವತ್ತು ಸೂಪರಾಗಿತ್ತು. ನನ್ನ ಮಗುಗೆ ನೋಡಿ ಅಲ್ಲಿ ಉಪ್ಪಿನಕಾಯಿ ಯಾವ ರೇಂಜ್ ಇಷ್ಟ ಆಗಿದೆ ಅಂತ.
ಸಿಕ್ಕಾಪಟ್ಟೆ ಉಪ್ಪಿನಕಾಯಿ ಇಷ್ಟ ಆಯಿತು, ಊಟ ಮಾಡ್ತಾಯಿದ್ದಾನೆ. ಹೇಳಿದ್ನಲ್ವ ಅವಾಗ ಅಮ್ಮನೂ ಬಂತಾರೆ ಅಂತ. ನೋಡಿ ಇಲ್ಲಿ ಅಮ್ಮನೂ ಕೂತಿದ್ದಾರೆ. ಈ ಕಡೆ ಅಕ್ಕ ಬಡಿಸ್ತಾ ಇದ್ದಾಳೆ ಊಟಕ್ಕೆ, ಅವಳು ಕೂಡ ಈಗ ಊಟಕ್ಕೆ ಕೂರ್ತಾಳೆ. ನನಗೆ ಸ್ವಲ್ಪ ಹಸಿವಾಗಿತ್ತು, ಬೇಗನೆ ಊರು ಬಿಟ್ಟಿದ್ನಲ್ವ, ಹಾಗಾಗಿ ಊಟ ಮಾಡ್ತಾಯಿದ್ವಿ. ಅದಾಗತ್ತು ಇಲ್ಲಿ ಹೊರಗಡೆ ಬಂದು ಕೂತ್ವಿ. ನಮ್ಮ ಇನ್ನೊಬ್ಬರು ಮಾಮ ಬಂದಿದ್ದಾರೆ. ಅವ್ರು ನಮ್ಮನ್ನೆಲ್ಲ ವೀಡಿಯೋ ಮಾಡೋದಿಲ್ಲ ನೀವು, ನಮ್ಮನ್ನೆಲ್ಲ ವೀಡಿಯೋದ ಹಾಕಲ್ಲ ನೀವು ಅಂತಿದ್ರು. ಹಾಗಾಗಿ ವೀಡಿಯೋನ ಮಾಡಿದ್ದೀನಿ. ನೋಡ್ತಾ ಇದ್ದಾರೆ. ನೋಡ್ತಾ ಇದ್ರಿ ಅಂತ ಹಾಯ್ ಅಂತ ಹಾಕ್ಬಿಡ್ರಿ ಮಾಮ ನೀವು. ಹಂಗೆ ನಮ್ಮ ಅಂಪೂರ್ಣನ ನೋಡ್ರಿ, ಅಂಪೂರ್ಣಗಂತೂ ಫುಲ್ ಖುಷಿ ಹಬ್ಬಕ್ಕೆ ಬಂದಿರೋದು. ಅವಳಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಿದ್ದಾಳೆ. ಇಲ್ಲಿ ಹೊರಗಡೆ ಹಾಕಿ ಕೂತಿದ್ದೀವಿ ಅಂದರೆ ಇಲ್ಲಿ ಡಿ ಜೆ ಬರ್ತೈತೆ. ಡಿ ಜೆ ಹಾಕ್ಕೊಂಡು ಫುಲ್ ಡ್ಯಾನ್ಸ್ ಮಾಡ್ಕೊಂತ ಬರ್ತಾಯಿದ್ದಾರೆ. ದೇವರಿಗೆ ಹಾರ ತಗೊಂಬರ್ತಿದ್ದಾರೆ. ನಾನು ನೆಕ್ಸ್ಟ್ ತೋರಿಸ್ತೀನಿ. ಇಲ್ಲಿ ನಮ್ಮ ಪಾಪು ನೋಡಿ ಸಿಕ್ಕಾಪಟ್ಟೆ ಸರ್ಕಸ್ಸು. ಅವ್ರ ಅಜ್ಜಿಯರು ಸಿಕ್ಕಿರೋದ್ರಿಂದ ಅವನಂತೂ ಹಿಡಿಯೋಕ್ಕೆ ಆಗಂಗಿಲ್ಲ ನನ್ನ ಕೈಯಾಗೆ. ನನ್ನ ಹತ್ರ ಬರ್ತಾನೆ ಇಲ್ಲ ಅವನು, ಅಷ್ಟು ಆಟ ಆಡ್ತಿದ್ದಾನೆ. ಇಲ್ಲಿ ನೋಡಿ, ಇಲ್ಲಿ ಸಾಂಗ್ ಹಾಕೊಂಡ್ ಬರ್ತಾ ಇದ್ದಾರೆ. ಅವನಿಗೆ ಅವನದು ಯಾವ್ದು ಆಟ ಇಲ್ಲಿ ನೋಡಿ ಎಷ್ಟು ಖುಷಿಯಾಗೈತೆ ಅಂತೀರ. ನಮ್ಮ ದೊಡ್ಡಮ್ಮ ಮನೆ ಇರೋದು ಈ ರಾಜಬೀದಿ ಅಂತಾರಲ್ಲ ಅಲ್ಲಿ. ಇಲ್ಲಿನೇ ಎಲ್ಲ ದೇವಸ್ಥಾನಕ್ಕೆ ಹೋಗೋ ಹಾರ ಹಾಗೆ ತೇರು ಎಲ್ಲ ಮನೆ ಮುಂದೆ ಬರ್ತವೆ. ಹಾಗಾಗಿ ಇವ್ರ ಮನೆ ಹತ್ರ ಸಿಕ್ಕಾಪಟ್ಟೆ ಜೋರು ಅನಿಸ್ತದೆ ಹಬ್ಬ. ನನ್ನ ಮಕ್ಕಳು ಕೂಡ ಚೆನ್ನಾಗಿ ಎಂಜಾಯ್ ಮಾಡ್ತಾಯಿದ್ರು. ಅಲ್ಲಿ ನೋಡಿ ನಮ್ಮ ಪಾಪ ಆ ಕಡೆ ಮನೆ ಈ ಕಡೆ ಮನೆ ಅಂತೆಲ್ಲ ಓಡಾಡ್ತಾಯಿದ್ದೆ. ನೀನು ಡಿ ಜೆ ಅಲ್ಲೈತೆ. ಇದು ಸುಮಾರು ಒಂದು ಆರು ಎಂಟು ಗಂಟೆಗೆ ಶುರುವಾಗಿದ್ದು ಇವಾಗಲೇ ಒಂಬತ್ತೂವರೆ ಆಗ್ತಾ ಬಂತು, ಇನ್ನೂ ಬರಲಿಲ್ಲ. ನಮ್ಮ ಪಾಪಗೆಲ್ಲ ಆಟಾಡಿ ಆಟಾಡಿ ಸಾಕಾಗಿ ಇಲ್ಲಿ ನೋಡಿ ಚೇರ್ ತಗೊಂಬರ್ತಾ ಇದ್ದಾನೆ. ಅವ್ರ ಅಜ್ಜಿಗೆ ಚೇರ್ ಕೊಡೋಕ್ಕೆ ನಮ್ಮ ಆಂಟಿ ಇಲ್ಲಿ ನಿಂತಿದ್ದಾರೆ ನೋಡಿ, ಅವ್ರಿಗೆ ಚೇರ್ ಬೇಕು ಅಂದರು, ಹಾಗಾಗಿ ಅವನೇ ಹೋಗಿ ತಗೊಂಬಂದು ಕೊಡ್ತೀನಿ ಅಂತ ಹೋಗಿದ್ದಾನೆ. ಇನ್ನು ನಾವು ಎಷ್ಟೊತ್ತಾತು ಕಾಯಕತ್ತಿ, ಸುಮಾರು ಒಂದು ಗಂಟೆನೂ ಆಯ್ತು. ನಮ್ಮ ಮನೆ ಹತ್ರಕ್ಕೆ ಬರಲಿಲ್ಲ, ಅಷ್ಟು ಹತ್ರದಲ್ಲೈತೆ, ಬೇಗ ಬೇಗ ಬರ್ತಾನೆ ಇಲ್ಲ. ನಮ್ಮ ಪಾಪುಗೆ ಅಲ್ಲಿ ನೋಡಿ ನೋಡಿ ಸಾಕಾಗಿ ಇಲ್ಲಿ ನೋಡಿ ಕಂಬ ಹತ್ತೋದು, ಹತ್ತಕ್ಕೆ ನೋಡೋದು, ಇಲ್ಲಿ ಏನೇನೋ ಆಡ್ತಾ ಇದ್ದಾನೆ. ಅವನಂತೂ ಈ ಹಬ್ಬನ ಸಖತ್ ಎಂಜಾಯ್ ಮಾಡ್ತಾಯಿದ್ದಾನೆ. ಇಲ್ಲಿಗೆ ಬಂದಿರೋದು ಅವನು. ಈ ಥರ ಉಳ್ಕೊಳಕ್ಕೆ ಇದೇ ಫಸ್ಟ್ ಟೈಮ್ ಅಂತೀವಿ. ಬಂದು ಹಿಂಗೆ ಬಂದು ಹಿಂಗೆ ಹೋಗ್ಬಿಡ್ತಿದ್ವಿ ಒಂದು ಗಂಟೆ ಎರಡು ಗಂಟೆ ಅಷ್ಟೇ. ಬಟ್ ಉಳಿಯೋಕ್ಕೆಲ್ಲ ಬಂದಿರಲಿಲ್ಲ. ಈ ಬಾರಿ ಬಂದಿದ್ದೀವಿ. ಎಷ್ಟು ಎಂಜಾಯ್ ಮಾಡ್ತಾನೆ ನೋಡೋಣ. ನಮ್ಮ ದೊಡ್ಡಮ್ಮರಿಗಂತೂ ಸಿಕ್ಕಾಪಟ್ಟೆ ಖುಷಿಯಾಗೈತೆ ಮೊಮ್ಮಗ ಬಂದಿರೋದು. ಯಾಕೆ ಹೇಳ್ತೀರಾ ಖುಷಿನ? ನೆಕ್ಸ್ಟ್ ವೀಡಿಯೋದಲ್ಲಿ ನೀವೇ ನೋಡಂತ್ರಿ. ಇನ್ನೂ ನೋಡಿ ಡಿ ಜೆ ಬಂದೇ ಬಿಡ್ತು, ಕಾಣ್ತಾ ಇರ್ಬೋದು ನಿಮಗೆ. ಇನ್ನು ಕುಣಿತಾರೆ ಕುಣಿತಿದ್ದಾರೆ, ತೋರಿಸ್ತೀನಿ ನೆಕ್ಸ್ಟು. ಇನ್ನು ಹಬ್ಬದ ವೀಡಿಯೋಸ್ನೇ ಬರ್ತಾ ಹೋಗ್ತವೆ ಸ್ನೇಹಿತರೆ, ಪ್ಲೀಸ್ ವೆಯ್ಟ್ ಮಾಡ್ತಾಯಿರಿ. ಹಾಗೆ ವೀಡಿಯೋ ಇಷ್ಟ ಆದರೆ ವೀಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿ ತಿಳಿಸಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿರಿ. ಹಾಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ.
ಇನ್ನು ಡಿ ಜೆ ಹತ್ರ ಬಂತು. ನಮ್ಮ ಪಾಪು ಇಲ್ಲಿಂದನೇ ನೋಡಿ ನಿಗ್ರಿ ನಿಗ್ರಿ ನೋಡ್ತಾ ಇದ್ದಾನೆ. ಅದನ್ನು ನಿಮಗೂ ತೋರಿಸ್ತೀನಿ. ಮಾಡ್ತಾಯಿದ್ರು ಗಂಡು ಮಕ್ಕಳೆಲ್ಲ ಡ್ಯಾನ್ಸು, ಬಟ್ ನನಗೇನೋ ಅಷ್ಟೊಂದು ಕ್ರೇಜ್ ಅಂತ ಅನಿಸ್ಲಿಲ್ಲ ಡ್ಯಾನ್ಸ್ಗಿಂತ. ಇಲ್ಲಿ ಅಲ್ಲಲ್ಲಿ ಗುಂಪು ಗುಂಪು ಜಗಳನೇ ಜಾಸ್ತಿ ನಡೀತಾ ಇತ್ತು. ನಿಮಗೆ ನೋಡಿದರೆ ಗೊತ್ತಾಗ್ಬೋದು, ಸಿಕ್ಕಾಪಟ್ಟೆ ಗುಂಪು ಗುಂಪು ಜಗಳ ನಡೀತಾ ಇತ್ತು ಅಲ್ಲಲ್ಲಲ್ಲೇ. ಅದರಲ್ಲೂ ನಡುವೆ ಒಬ್ಬೊಬ್ಬರು ಡ್ಯಾನ್ಸ್ ಮಾಡ್ತಾಯಿದ್ರು. ಇಲ್ಲಿ ಡ್ಯಾನ್ಸ್ಗಿಂತ ನಾನಂತೂ ಇವತ್ತು ನೋಡಿದ್ದು ಜಗಳ ಆಡೋ ಮೂಡೇನೆ. ಏನೋಪ್ಪ, ಈ ಹುಡುಗರಿಗೆಲ್ಲ ಡ್ಯಾನ್ಸು ಮಾಡೋದು ಎಂಜಾಯ್ ಮಾಡೋಕ್ಕಿಂತ ಜಗಳ ಮಾಡೋ ಮೂಡೇ ಜಾಸ್ತಿ ಇತ್ತು ಅಂತ ಅನ್ನಿಸ್ತಾ ಇತ್ತು ನನಗೆ. ಹಾಗಿತ್ತು. ಇಲ್ಲಿ ನೋಡಿ ತೋರಿಸ್ತೀನಿ ನಾನು. ಒಂದು ಗ್ಯಾಂಗ್ ಆ ಕಡೆ ಹೋಗಿ, ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಎಲ್ಲ ಹೋಗಿ ಜಗಳನ ಮಾಡ್ತಾಯಿದ್ರು. ಅದ್ರಾಗ ಕೆಲವೊಬ್ಬರು ಎಷ್ಟು ಚಂದ ಚಂದ ಡ್ಯಾನ್ಸ್ ಮಾಡ್ತಾಯಿದ್ರು ಅಂತೀರ, ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡ್ತಾಯಿದ್ರು. ನಿಂತು ನೋಡಿದ್ವಿ. ನಮ್ಮನೆ ಹತ್ರನೂ ಒಂದು ಅರ್ಧ ಗಂಟೆ ಅಂತೂ ಇತ್ತು ಡಿ ಜೆ. ನಮ್ಮ ಪಾಪು ಹಿಡ್ಕೊಂಡು ಆಟಾಡ್ತಾ ಇದ್ನಲ್ಲ, ಕಂಬಗಳು ಅವೆಲ್ಲ ನಡುಗ್ತಾ ಇದ್ವು, ಅಷ್ಟು ಜೋರಾಗಿತ್ತು. ಚೆನ್ನಾಗಿತ್ತು ಒಂಥರ. ಇದೊಂಥರ ಏನು ಖುಷಿಯಪ್ಪ ಅಂದರೆ ಇಲ್ಲಿ ಬರೀ ಕನ್ನಡ ಸಾಂಗೇ ಹಾಕ್ತಾರೆ, ಅದು ಸಿಕ್ಕಾಪಟ್ಟೆ ಖುಷಿ. ಇಲ್ಲಿ ನೋಡಿ ಜಗಳದ್ದೇ ಇದೆಲ್ಲ ತೋರಿಸ್ತಾ ಇರೋದು ಈಗ ವೀಡಿಯೋ ನೋಡ್ತಿದ್ರೆ ಕಾಣ್ತಾ ಇರ್ಬೋದು ನಿಮಗೆ. ಅಲ್ಲಲ್ಲಲ್ಲಿ ಕಿತ್ತಾಟಗಳು ನಡೀತಾ ಇದೆ. ಅದೇ ಹೇಳಿದ್ನಲ್ವ, ಕನ್ನಡ ಸಾಂಗ್ ಹಾಕಿದ್ರು. ಸಾಂಗ್ ಕೇಳಿದ್ರೆ ನಮಗೆ ಕುಣಿಯಂಗಾಗೋದು, ಆದರೆ ಇವಕ್ಕೇನು ಕುಣಿಯೋಕ್ಕಿಂತ ಜಗಳ ಆಡೋದು ಹೆಚ್ಚಾಗೈತಲ್ಲ ಅನಿಸ್ತು. ಇಲ್ಲಿ ನೋಡಿ ಹಾರ ತರ್ತಾ ಇದ್ದಾರೆ. ಈ ಹಾರ ತರೋಕ್ಕೆ ಅಷ್ಟು ಡಿ ಜೆ, ಅಷ್ಟೆಲ್ಲ ಡ್ಯಾನ್ಸು ಸ್ನೇಹಿತರೆ. ಹಾರ ಒಂದು ನೆಪ ಅಷ್ಟೇ ಅಂತ ಅಂದ್ಕೊಳ್ತೀನಿ ಈ ಥರ ಎಂಜಾಯ್ಮೆಂಟ್ಗೆ. ಇರಲಿ, ಮೂರು ವರ್ಷಕ್ಕೊಂದ್ಸರಿ ಹಬ್ಬ ಅಲ್ಲ, ನಮ್ಮ ಗಂಡು ಮಕ್ಕಳು ಫುಲ್ ಎಂಜಾಯ್ ಮಾಡಲಿ. ಇನ್ನೆರಡು ದಿನ ಬಿಟ್ಟು ಮತ್ತೊಂದು ದೊಡ್ಡ ಡಿ ಜೆ ಅಂತೆ, ಅದನ್ನು ನೆಕ್ಸ್ಟ್ ಡೇ ಶೇರ್ ಮಾಡ್ತೀನಿ. ಇದನ್ನು ಸಾ ವಿಡಿಯೋ ಎಲ್ಲ ಸೌಂಡೆಲ್ಲ ಹಾಕೋಕ್ಕಾಗಲ್ಲ, ಕಾಪಿರೈಟ್ ಬಂದುಬಿಡ್ತತೆ. ಇಲ್ಲಿ ಒಂದು ಗುಂಪು ಜೋರು ಜಗಳ ಮಾಡ್ತಾಯಿದ್ರು ಈ ಕಡೆಯಿಂದ ಆ ಕಡೆಗೆ ಹೋಗೋರು ನೋಡಿ ಇಲ್ಲಿ ಎಷ್ಟು ಗಂಡು ಮಕ್ಳು ಹೋಗ್ತಾ ಇದ್ದಾರೆ. ಒಂದು ಏನೋ ಸೀರಿಯಸ್ ಮ್ಯಾಟ್ರ್ ನಡೆದಿದೆ ಅಂದ್ಕೊಳ್ತೀನಿ. ಒಟ್ಟು ಜೋರು ಜಗಳ ನಡೀತಾ ಇತ್ತು. ಇನ್ನು ಇಷ್ಟು ಒಳ್ಳೊಳ್ಳೆ ಸಾಂಗ್ ಬರ್ತದವೆ, ನಮಗೆ ಕುಣಿಯೋಕ್ಕಾಗ್ತಾ ಇಲ್ಲಲ್ಲ ಅಂತ ನನಗೆ, ನಮ್ಮ ಅಕ್ಕಗೆ, ನಮ್ಮ ಮಾಮಗೆ ಒಳೊಳಗೆ ಒಂಥರ ಅನಿಸ್ತಾ ಇತ್ತು. ನೆಕ್ಸ್ಟ್ ನೋಡಿ ಏನು ಮಾಡ್ತೀವಿ ಅದಕ್ಕೆ ಅಂತ ಅಂದು. ಸಾರಿ, ಬ್ಯಾಕ್ಗ್ರೌಂಡಲ್ಲಿ ಸಿಕ್ಕಾಪಟ್ಟೆ ಸೌಂಡ್ ಕೇಳ್ತಾ ಇರ್ಬೋದು. ನಮ್ಮ ಮನೇಲಿ ಸಿಕ್ಕಾಪಟ್ಟೆ ಏನು ಜನ ಸೇರಿದ್ದಾರೆ. ಹಾಗಾಗಿ ಅಂತೂ ಏನೋ ಸಾಲ್ವ್ ಮಾಡ್ಕೊಂಡು ಹೋದ್ರಪ್ಪ ಮತ್ತೆ ಕುಣಿಲಿಕ್ಕೆ. ಹೆಂಗೋ ಒಟ್ಟು ಮುಗಿಸಿದ್ರು, ಒಳ್ಳೆ ರೀತೀಲಿ ಇದನ್ನು ಮುಗಿಸಿದ್ರು. ಏನೋ ಆ ಥರ ದೊಡ್ಡ ದೊಡ್ಡ ಗಲಾಟೆ ಎಲ್ಲ ಆಗಲಿಲ್ಲ. ಅಲ್ಲಲ್ಲಲ್ಲಲ್ಲಿ ಸಣ್ಣ ಸಣ್ಣಕ್ಕೆ ನಡೀತಾ ಇತ್ತು, ಅಂತೂ ಮುಂದಕ್ಕೆ ಹೋತು. ಇದು ಹೋದರೂ ನಮಗೆ ಸಮಾಧಾನನೇ ಇರಲಿಲ್ಲ. ಎಷ್ಟೊತ್ತಿಗೆ ನಾವು ಒಳಗೆ ಹೋಗ್ತೀವಿ, ಎಷ್ಟೊತ್ತಿಗೆ ನಾವು ಡ್ಯಾನ್ಸ್ ಮಾಡ್ತೀವಿ ಅಂತ ಅನಿಸ್ತಾನೆ ಇತ್ತು. ಇಲ್ಲಿ ನೋಡಿ ನಾನು, ನಮ್ಮ ಅಕ್ಕ, ನಮ್ಮ ಮಾಮ, ನಮ್ಮ ಪಾಪು ಸೇರ್ಕೊಂಡು ಒಳಗೆ ಬಂದು ಅದೇ ಹಾಡಿಗೆ ಸಖತ್ತಾಗಿ ಎಂಜಾಯ್ ಮಾಡಿದ್ವಿ. ಇನ್ನು ಇವತ್ತಿನ ಈ ವಿಡಿಯೋ ಇಷ್ಟೇ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿರಿ. ಯಾರಾದರೂ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ ಸ್ನೇಹಿತರೆ. ಇಲ್ಲಿ ಡ್ಯಾನ್ಸ್ ಅಂತೂ ನಮಗಂತೂ ಬರಲ್ಲ, ಸುಮ್ಮನೆ ಏನೋ ಅಲ್ಲಿ ಇಲ್ಲಿ ಕೈ ಕಾಲು ಆಡಿಸ್ತಾ ಇದೀವಿ ಅಷ್ಟೇ. ನಮ್ಮ ಪಾಪು ನೋಡಿ ಇಲ್ಲಿ, ನೀ ನಮ್ಮ ಅಕ್ಕ ನೋಡ್ತೀನಿ, ನೀವು ಡ್ಯಾನ್ಸ್ ಮಾಡಿ ಅಂತ ಹೇಳ್ತಾ ಇದ್ದ ಕಳ್ಳ ಅವನು. ನಮ್ಮ ಮಾಮ ಇಲ್ಲ, ನಮ್ಮ ವಿನಿನ ಕರಿತಿದ್ದೀನಿ, ಅವನು ಇದೆಲ್ಲ ಮಾಡಲ್ಲ ಅವರು. ನನಗೆ ವಿಡಿಯೋ ನೋಡ್ತಾನೆ ನಗು ಬರ್ತೈತೆ. ಇದೆಲ್ಲ ಮಾಡಲ್ಲ ಅವನು, ನಾನು ಬಿಡಕ್ಕ ನಾನು ಹೊರ ಹೋಗ್ತೀನಿ ಅಂತ ಅಂತ ಇದ್ದ ನನ್ನ ತಮ್ಮ. ಅಂತೂ ನಮ್ಮ ಪೂರ್ಣ ಕರ್ಕೊಂಡು ನಾವೇ ಹೆಂಗೆ ಡಬಂಗುಚ್ಚಿ ನಮ್ಮ ಸಮಾಧಾನಕ್ಕೆ ಎರಡು ಸ್ಟೆಪ್ ಹಾಕಿ, ಈಗ ನೋಡಿ ನನ್ನ ಮಗ ಯಾವ ರೇಂಜಿಗೆ ಎಳ್ಕೊಂಡು ಹೋಗ್ತಾನೆ ಅಂತ ಬಂದ. ಒಂಚೂರು ಸ್ಟೆಪ್ ಹಾಕ್ದಂಗೆ ಮಾಡ್ದ, ಮಲ್ಗನಮ್ಮ ಅಂದ, ಸೀದಾ ಹೋಗಿ ಮಲಗಿದ್ದೆ. ಇನ್ನು ಇವತ್ತಿನ ವಿಡಿಯೋ ಇಷ್ಟೇ ಸ್ನೇಹಿತರೆ, ಹೋಗಿ ಬರ್ತೀನಿ, ಸಿಗೋಣ ಮುಂದಿನ ವಿಡಿಯೋದೊಂದಿಗೆ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಆದಷ್ಟು ಬೇಗ ಸಿಗ್ತೀನಿ. ಇನ್ನು ನೆಕ್ಸ್ಟ್ ತೇರ, ಮಲ್ಲಿಕಾರ್ಜುನ ಸ್ವಾಮಿ ತೇರ ಹಬ್ಬ ಬರುತ್ತೆ, ನೆಕ್ಸ್ಟ್ ವಿಡಿಯೋ ಅದರದ್ದೇ ಆಗಿರುತ್ತೆ. ಬಾಯ್ ಬಾಯ್ ಸ್ನೇಹಿತರೆ, ನಮಸ್ಕಾರ.